ತೋರ್ಸ್ಕೊಳಕ್ಕೆಲ್ಲ ಅವ್ರಿಗೆ ಯೂಸ್ ಆಗ್ಲಿ ನಮ್ಮ ಹುಡುಗರಿಗೆ ಅಷ್ಟೇ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನೇರ್ಲಗುಡ್ಡ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಶ್ರೀ ಸಿ.ಬಿ. ಸುರೇಶ್ ಬಾಬುರವರು, ಮಾನ್ಯ ಜನಪ್ರಿಯ ಶಾಸಕರು, ಚಿಕ್ಕನಾಯಕನಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರು, ಈ ದಿನ ಮಾಧ್ಯಮದ ಬುಕ್ಕಾಪಟ್ಟಣ ಹೋಬಳಿಯ ಮಿತ್ರರಿಗೆ, ಪತ್ರಕರ್ತರಿಗೆ ಟ್ಯಾಬನ್ನು ನೀಡುವುದು ಮುಖಾಂತರ ನಮಗೆಲ್ಲರಿಗೂ ಸಹಿತ ಪ್ರೋತ್ಸಾಹವನ್ನು ತುಂಬಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪತ್ರಕರ್ತರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು.
ನಮಸ್ಕಾರ ವೀಕ್ಷಕರೇ, ನಾನು ಬೆಂಚ ಏನು ನಮ್ಮ ಮಾಧ್ಯಮ ಮಿತ್ರರಿಗೆ ಜನಪ್ರಿಯ ಶಾಸಕರು ಚಿಕ್ಕನಾಯಕನಹಳ್ಳಿ ಕ್ಷೇತ್ರದ ಸುರೇಶ್ ಬಾಬು ಸರ್ ಅವರು ನಮಗೇನೋ ಒಂದು ಟ್ಯಾಬ್ಗಳನ್ನು ವಿತರಣೆ ಮಾಡಿದ್ದಾರೆ. ಮೂವರಿಗೆ, ಫೈರೋಜು, ಕಿರಣ್ ಸರು ಮತ್ತು ಮಂಜು ಅಂತ ನಮಗೂ. ಹಾಗಾಗಿ ಅವ್ರಿಗೂ ಸಹ ಧನ್ಯವಾದಗಳು. ಹರೀಶ್ ಸರು, ನಮ್ಮ ಯುವ ಹರೀಶ್ ಸರು, ನಮ್ಮ ಮಂಜು ಗುರುತಿಸಿ ಕೊಡಿ ಸಹ, ಅವರು ಸೊನ್ನೆ ತುಂಬ ಚೆನ್ನಾಗಿ ಅದ್ಭುತವಾದ ಸುದ್ದಿಗಳನ್ನು ಮಾಡ್ತಾರೆ ಅಂತ ಮೊನ್ನೆ ಹೇಳಿದರು ಮೀಟಿಂಗಲ್ಲಿ. ಹಾಗಾಗಿ ಕರೆದು ಸುರೇಶ್ ಬಾಬು ಸರು ಬನ್ನಿ ಅಂತ ಕೊಟ್ಟಿದ್ದಾರೆ. ಏನಂದರೆ ನಮಗೆ ತಾಲೂಕು ಬಂದು ಶಿರಾ ಬರುತ್ತೆ, ಕ್ಷೇತ್ರ ಬಂದು ಚಿಕ್ಕನಾಯಕನಹಳ್ಳಿ ಬರುತ್ತೆ. ಹಾಗಾಗಿ ನಮ್ಮನ್ನು ಗುರುತಿಸಿ ಎಲ್ಲೋ ಒಂದು ಮೂಲೆ ಗುಂಪಾಗಿರೋ ಥರ ನಮ್ಮ ಬೆಂಚ ಗ್ರಾಮ ಇದೆ, ಒಂದು ಗುರುತಿಸಿ ಸುರೇಶ್ ಬಾಬು ಸರ್ ನಮಗೆ ಕೊಟ್ಟಿದ್ದಾರೆ. ಅವ್ರಿಗೂ ಸಹ ತುಂಬ ಧನ್ಯವಾದಗಳು.